ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಲೋಕಾರ್ಪಣೆಗೆ ಆಗಮಿಸುತ್ತಿರುವಂತಹ ಮುಖ್ಯಮಂತ್ರಿ ಮಹನೀಯರಿಗೆ ಹಾಗೂ ವಿಶೇಷವಾಗಿ ಎನ್ ವೈ ಗೋಪಾಲಕೃಷ್ಣ ಶಾಸಕರು, ಎನ್ ಟಿ ಶ್ರೀನಿವಾಸ್ ಅವರಿಗೆ ಅಭಿನಂದನೆಗಳನ್ನ ರಾಜ್ಯ ರೈತ ಸಂಘದಿಂದ ಸಲ್ಲಿಸಿದ್ರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ ಬಣದಿಂದ ನಾವು ಏನು ಕಾವೇರಿ ಬೇಸನ್
ವೀಕ್ಷಕರೇ, ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರಿಕಾಗೋಷ್ಠಿ ಮಾತಾಡ್ತಾ ಇದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಹಾಗೂ ಕೃಷ್ಣ ಕಣಿವೆ ಬೇಸನ್ ಇವೆರಡೂ ಮುಖಾಂತರ ನಮ್ದಿರೋದು ಕೃಷ್ಣಾ ಕಣಿವೆ ಬೇಸನ್ಲಿಂದ, ಅಂದರೆ ಕೃಷ್ಣಾ ಕಣಿವೆ ಬೇಸನ್ಲಿಂದ ತುಂಗಭಾ, ಘಟಪ್ರಭಾ ಈ ಇದರಿಂದ ನಮಗೆ ಆರುನೂರು ಟಿ ಎಮ್ ಸಿಯಲ್ಲಿ ಕೃಷ್ಣಾ ಬೇಸನ್ನಿಂದ ತಮಿಳುನಾಡಿಗೆ, ಕರ್ನಾಟಕಕ್ಕೆ ಹಾಗೆ ಮಹಾರಾಷ್ಟ್ರಕ್ಕೆ ಹೋಗ್ತಕ್ಕಂಥ ನೀರು ಇದು ಸಾವಿರದ ಒಂಬೈನೂರ ಅರವತ್ತೆಂಟು ಬಚಾವತ್ ಆಯೋಗದ ಪ್ರಕಾರ ನಮಗೆ ಕೃಷ್ಣಾ ಬೇಸನ್ಗೆ ಲಭ್ಯ ಆಗಿರ್ತಕ್ಕಂಥ ನೀರು ಇನ್ನೂರ ಎಂಬತ್ತು ಟಿ ಎಮ್ ಸಿ ನೀರು. ಅಂದರೆ ತುಂಗಾ ಡ್ಯಾಮ್ ಬಂದರು ಆಗಿರ್ಬೋದು, ಆಲಮಟ್ಟಿ ಡ್ಯಾಮ್ ಆಗಿರ್ಬೋದು, T B dam, Hosapete dam ಆಗಿರ್ಬೋದು, ತುಂಗಭದ್ರಾ ಡ್ಯಾಮ್ ಆಗಿರ್ಬೋದು. ಆದರೆ ಇನ್ನೂರ ಎಂಬತ್ತು ಟಿ ಎಮ್ ಸಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥ ಈ ಡ್ಯಾಮ್ಗಳು ಟಿ ಎಮ್ ಸಿ ನೀರು ನಾವು ತಗೊಳ್ಳೋ ಒಂದು ಅಧಿಕಾರ ನಮಗಿದೆ ಕರ್ನಾಟಕದವರಿಗೆ. ಆದ್ದರಿಂದ ಏನು ನಾವು ಭದ್ರಾ ಮೇಲ್ದಂಡೆ ಯೋಜನೆ ಮಾಡಿದ್ವಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ, ಏನು ನೀರಾವರಿ ತಜ್ಞರನ್ನ ಜೆ ಎಂ ಪರಮೇ ಪರಮಶಿವಯ್ಯನವ್ರನ್ನ ಹಾಗೂ ಕೆ ಸಿ ರೆಡ್ಡಿ ವರದಿನ ಸರ್ಕಾರ ನೇಮಿಸಿ ವರದಿ ತಗೊಳ್ತು. ಆ ವರದಿ ಪ್ರಕಾರ ದಿವಂಗತ ಜಿ ಎಸ್ ಪರಮಶಿವಯ್ಯ ವರದಿಯನ್ನು ಕೈ ಬಿಟ್ಟಿರೋದ್ರಿಂದ ನಮಗೆ ಬರ್ತಕ್ಕಂಥ ನೀರು ಕೈ ತಪ್ಪಿತು. ಕೆ ಸಿ ರೆಡ್ಡಿ ವರದಿ ಪ್ರಕಾರ ನಮಗೆ ಚಿತ್ರದುರ್ಗ ಬ್ರಾಂಚ್ ಕಾಲುವೆ ಏನು ನಮಗೆ ಇಲ್ಲಿ ಕೂಡ್ಲಿಯಿಂದ ನೂರೈವತ್ತು ಕಿಲೋಮೀಟ್ರ್ ಏನಾಗುತ್ತೆ, ನೂರ ಐವತ್ತು ಕಿಲೋಮೀಟ್ರ್ನಲ್ಲಿ ಅಲ್ಲಿ ಏನು ಮುತ್ತೈನಹಟ್ಟಿಯಲ್ಲಿ ಬಿ ಸ್ಕೀಮ್ ಪ್ರಕಾರ ನಮಗೆ ಅಲ್ಲಿಂದ ನೀರೇನಾದರೂ ತಂದಿದ್ರೆ ನಮಗೆ ಬೇಡ ಖಾನಾವಸಳ್ಳಿ ಹತ್ರ ಒಂದು ಅರವತ್ತು ನಾಲ್ಕು ಮೀಟ್ರ್ ಲಿಫ್ಟ್ ಮುಖಾಂತರ ನೀರು ಬರ್ತಿತ್ತು. ಅದು ಕೋಲಾರಕ್ಕೆ ಒಂಬತ್ತು ನಾಲ್ಕು ನಾಲ್ಕು ಪಾಯಿಂಟ್ ಟಿ ಎಮ್ ಸಿ ನೀರು ಕೋಲಾರಕ್ಕೆ ತಗೊಂಡೋಗ್ಬಿಟ್ರು. ಇದರಿಂದ ನಮಗೆ ಈ ಭಾಗದ ರಾಜಕಾರಣಿಗಳು ಬಳ್ಳಾರಿ ಜಿಲ್ಲೆ ಯಾರೂ ಧ್ವನಿ ಎತ್ತಲಿಲ್ಲ. ಆದರೂ ಸಹ ನಾವು ಈ ಹಿಂದೆಯೇ ಹೋರಾಟ ಮಾಡಿದಾಗ ಬೈಕ್ ರ್ಯಾಲಿ ಮಾಡಿದ್ವಿ, ಕೂಡ್ಲಿಗಿಲಿಂದ ಬೈಕ್ ರ್ಯಾಲಿ ಮಾಡಿದ್ವಿ. ಹಾಗೆಯೇ ನಾವೆಲ್ಲ ಹುಚ್ಚನಹಳ್ಳಿ ಮಂಜುನಾಥ ಬಣದಿಂದ ಬೆಂಗಳೂರಿಗೆ ಸಾಹಿತ್ಯ ಕುಮ್ಮಿ ವೀರಭದ್ರಪ್ಪರನ್ನ ಕೊಟ್ಟೂರಿನಲ್ಲಿ ಚಾಲನೆ ಮಾಡಿ ಕೊಟ್ಟೂರು ರೈಲ್ವೆ ಸ್ಟೇಷನ್ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ಹತ್ರ ನಾವು ಪ್ರತಿಭಟನೆ ಮಾಡಿ ಮನವಿ ಕೊಟ್ಟಿವಿ. ಮೇನು ನಮ್ಮ ರಾಜ್ಯಾಧ್ಯಕ್ಷರ ಮನವಿಯಲ್ಲಿನೇ ನಾವು ನಮಗೆ ತುಂಗಭದ್ರಾ ನದಿಯಿಂದ ಅಂದರೆ ಶಿಂಟಲೂರು ಏನು ಬ್ಯಾರೇಜ್ ಇದೆ ಮೇಲ್ಭಾಗದಿಂದ, ರಾಜವಾಳ ಗ್ರಾಮ ಏನಿದೆ ಮೇಲ್ಭಾಗದಿಂದ ನಮಗೆ ಈ ಕೂಡ್ಲಿ ತಾಲೂಕಿನ ಸಣ್ಣ ಕೆರೆಗಳು, ದೊಡ್ಡ ಕೆರೆಗಳು, ಇಪ್ಪತ್ತೇಳು ದೊಡ್ಡ ಕೆರೆಗಳು, ಇಪ್ಪತ್ತೆಂಟು ಸಣ್ಣ ಕೆರೆಗಳು, ಹಾಗೇನೆ ಸಂಡೂರು ತಾಲೂಕಿನ ಎಲ್ಲ ಕೆರೆಗಳಿಗೆ ನೀರು ತರಲಿಕ್ಕೆ ನಾವು ಫ್ರೀಡಂ ಪಾರ್ಕ್ ಅಂತ ಪ್ರತಿಭಟನೆ ಮಾಡಿದ್ವಿ. ನಂತರ ನಾವೊಂದು ಮನವಿ ಸಲ್ಲಿಸಿದ್ವಿ. ಅಲ್ಲಿರ್ತಕ್ಕಂಥ ರೈತರನ್ನೆಲ್ಲ ಕರೆಸಿ ಕೊಟ್ಟೂರು ತಾಲೂಕಿನಲ್ಲಿ ಸಹ ನಾವು ಮನವಿ ಸಲ್ಲಿಸಿದ್ವಿ. ಹಾಗೆಯೇ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ನಾಲ್ಕು ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ಶಾಶ್ವತವಾದ ಕೆಲಸನ ಮೈಕ್ ತಗೊಂಡು ಎಂ ಪಿ ಪ್ರಕಾಶ್ ಯಾವ ರೀತಿ ಸಿಂಟಲೂರು ಏತ ನೀರಾವರಿ ಮಾಡಿದ್ರು ಅದೇ ಪ ಪ್ರಕಾರ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮಾನ್ಯ ನಾಗೇಂದ್ರಣ್ಣ ಶಾಸಕರು, ಹಾಗೇನೆ ಸಂತೋಷ್ ಲಾಡ್ ಜಿಲ್ಲಾ ಉಸ್ತುವಾರಿ ಸಚಿವರು, ತುಕಾರಾಮ್ ಸಚಿವರಿಗೆ ನಾನು ಬಹಳ ಇದರಿಂದ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಶಾಶ್ವತವಾದ ಒಂದು ಬದುಕು ಕಟ್ಕೊಂತಾರ. ನೀವು ಏನಿಲ್ಲ ಒಂದು ಎರಡು ಟಿ ಎಂ ಸಿ ನೀರು ಸಿಂಟಲೂರು ಮೇಲ್ಭಾಗದಿಂದ ತಂದರೆ ಸಾಕು ನಮಗೆ, ಭದ್ರಾ ಮೇಲ್ದಂಡೆ ಬೇಡ ಬೇಡ ನಮಗೆ ಹಾಂ ಕೂಡ್ಲಿ ತಾಲೂಕಿಗೆ.
ಕೂಡ್ಲಿಗಿ ತಾಲೂಕು
ಯಾಕಂದ್ರೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ನಮಗೆ ಏನು ಸಾಮ್ ಸಾವಿರದ ಒಂಬೈನೂರ ಅರವತ್ತೆಂಟರ ಬಚಾವತಿ ಯೋಜನೆ ನಮಗೆ ಇನ್ನೂ ಲಭ್ಯತೆ ಇರ್ತಕ್ಕಂಥ ನಲವತ್ತು ಟಿ ಎಂ ಸಿ ನೀರನ್ನ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಸಂಪೂರ್ಣ ನೀರಾವರಿ ತಜ್ಞರನ್ನ ವಿಚಾರ ಮಾಡಿ ಅದನ್ನು ಯಾವುದೂ ತಿಳ್ಕೊಳ್ಳಿಲ್ದಲೇ ಮೌನವಾಗಿ ಕುಳಿತುಕೊಳ್ಳೋದಕ್ಕಾಗಿ ನಮಗೆ ಭಾಳ ಅದು ಫಲಿಸಲಿಲ್ಲ ಆ ನಮಗೆ ಶಾಶ್ವತವಾದ ಕಾರ್ಯ. ಆದರೆ ಇತ್ತೀಚೆಗೆ ನಾವೇನು ಚುನಾವಣೆ ನಡೆದಾಗ ಎನ್ ವೈ ಗೋಪಾಲ್ ಸರ್ ಕೃಷ್ಣ ಶಾಸಕರಿದ್ದಾಗ ನಾವು ಅವ್ರ ಗಮನ ಹರಿಸಿದಾಗ ನಿಜವಾಗಲೂ ಅವರು ಇದೆಲ್ಲವೂ ಪರಾಮರ್ಶಿಸಿ ಈ ಯೋಜನೆಯನ್ನು ಮತ್ತೆ ಡಿ ಪಿ ಆರ್ ಮಾಡಿಸಿ ಪುನರ್ ಅದನ್ನು ಡಿ ಪಿ ಆರ್ ತಗೊಂಡು ಹೋಗಿ ಕುಂತಿದ್ದು ಇದು ನಮಗೆ ಇನ್ನೂ ಬರ್ತತಿ ಎಲ್ಲ ವಿಚಾರಗಳನ್ನ ಸರ್ಕಾರ ಮಟ್ಟದಲ್ಲಿ ತಿಳ್ಕೊಂಡು ಅವರು ಅವರ ಒಂದು ಶಾಸಕರ ಸಂದರ್ಭದಲ್ಲಿ ಈ ಯೋಜನೆ ಕಾರ್ಯರೂಪಕ್ಕೆ ಬಂತು. ಆದರೆ ಇನ್ನು ಉಳಿದ ಭಾಗ ಏನಿದೆ ನಮ್ಮ ಸನ್ಮಾನ್ಯ Srinivas, doctor Srinivas N T ಶಾಸಕರು ಸಹ ಅವರು ಯುವಕರಾದ್ರೂ ಚಿಂತಿಲ್ಲ, ಇದು ನಾವು ನಾವು ಇದೇ ತಾಲೂಕಿನೇನು ನಾನು ಇದನ್ನೇನಾದರೂ ಬಿಡಬಾರ್ದು, ಇದನ್ನು ಸಂಪೂರ್ಣ ನಾನು ಇದನ್ನು ಕಾರ್ಯರೂಪಕ್ಕೆ ತರಬೇಕಂತಂದು ಇವರಿಬ್ಬರ ಶ್ರಮದಿಂದ ಇವತ್ತು ನಮಗೇನು ಕೂಡ್ಲಿ ತಾಲೂಕಿಗೆ ಎಲ್ಲ ಎಪ್ಪತ್ನಾಲ್ಕು ಕೆರೆಗಳು, ಇನ್ನೂ ಸಣ್ಣ ಪುಟ್ಟ ಇರ್ತಕ್ಕಂಥ ಎಲ್ಲ ಕೆರೆಗಳಿಗೆ ಅದು ಅರಣ್ಯ ಇಲಾಖೆದು ಏನು ತೊಂದರೆ ಇತ್ತು ಅವೆಲ್ಲವೂ ಹೋಗಲಾಡಿಸಿ ಎಲ್ಲ ಸೆಂಟ್ರಲ್ ಮಿನಿಸ್ಟ್ರಿಗೆ ಸ್ಪಂದಿಸಿ ಈ ಕಾರ್ಯವನ್ನು ಏನು ಒಂದು ಜಾರಿ ತಂದರ ಶಾಶ್ವತವಾದ ಕಾರ್ಯ ಇದು ಕ್ರೆಡಿಟ್. ಈ ಕ್ರೆಡಿಟ್ಟು ಎನ್ ವೈ ಗೋಪಾಲಕೃಷ್ಣ ಸಾರಿಗೆ ಹೋಗ್ಬೇಕು, ಹಾಗೇನೆ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಸಾರಿಗೆ ಹೋಗ್ಬೇಕಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೇನೆ ಹಿಂದಿರ್ತಕ್ಕಂಥ ರಾಜಕಾರಣಿ ಕೂಡ ಇದ್ರ ನಮ್ಮ ಇದ್ರ ಬಗ್ಗೆ ಸಾಕಷ್ಟು ಕೆಲಸಗಳು ಮಾಡ್ಯಾರ, ಅವರಿಗೂ ಸಹ ನಾನು ಅನುಭ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಏನು ಜನಪರ ಕಾಳಜಿ ಇರ್ತಕ್ಕಂಥ, ಯಾಕಂದ್ರೆ ಇದರಿಂದ ಸಾಕಷ್ಟು ಉದ್ಯೋಗ ಸೃಷ್ಟಿ ಆಕತಿ, ಬೋರ್ವೆಲ್ ಇಂಪ್ರೂವ್ಮೆಂಟ್ ಆಕತಿ, ಸಾಕಷ್ಟು ಟ್ರಾನ್ಸ್ಪೋರ್ಟಿಂಗ್ ಆಕತಿ, ನಿರುದ್ಯೋಗ ಯುವಕರಿಗೆ ಅವ್ರಿಗೊಂದು ಉದ್ಯೋಗ ಸಿಗುತ್ತೆ. ಹೀಗಾಗಿ ಗುಳೆ ಹೋಗ್ತಕ್ಕಂಥ ಕೆಲಸ ತಪ್ಪುತ್ತೆ, ಕಬ್ಬು ಕಡಿಲಿಕ್ಕಾದ್ರೂ ಕಾಫಿ ಸೀಮೆಗೆ ಹೋಗತಕ್ಕಂಥ ಕೆಲಸ ತಪ್ಪುತ್ತೆ.
ನೀರಾವರಿ ಯೋಜನೆಯಿಂದ.
ಅದಕ್ಕೆ ನೀರಾವರಿ ಒಂದು ಯೋಜನೆಗಳಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಅವರು ಅವರು ಒಂದು ಇಚ್ಛಾಶಕ್ತಿ ಏನಿದೆ ಅಂದರೆ ನಾ ಶ್ರೀನಿವಾಸ್ ಡಾಕ್ಟ್ರಿಗೆ ಕೆರೆ ಕಾಲುವೆಗಳು ಹಾಗೆ ಕೆರೆ ಉಳ್ತಕ್ಕಂಥ ಹೂಳು ತೆಗಿತಕ್ಕಂಥ ಕೆಲಸ ಮಾಡಿದರೆ ನಾಳೆ ಇಲ್ಲಿ ಕಬ್ಬು ಬೆಳಿಬೋದು, ಭತ್ತ ಬೆಳಿಬೋದು. ಈ ಒಂದು ಕಾನ್ಸೆಪ್ಟ್ ಇದು ಮೊನ್ನೆ ಎನ್ ಟಿ ಶ್ರೀನಿವಾಸ್ ಸಾರಿಗಿದೆ. ಆದ್ದರಿಂದ ನಾನು ಸರ್ಕಾರಕ್ಕೆ ಕೇಳೋದಿಷ್ಟೇ, ಸರ್ಕಾರ ಯಾವುದೇ ಆಗಿರಲಿ ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಲ್ಲ. ಯಾರು ರೈತ ಪರ, ಜನಪರ, ನಿರುದ್ಯೋಗಿ ಯುವಕರ ಪರ ಕೆಲಸ ಮಾಡ್ತಕ್ಕಂಥ ಶಾಸಕರು ಯಾರಾದರೂ ಇದ್ದರೆ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭೆಯಲ್ಲಿ ಎನ್ ವೈ ಗೋಪಾಲ್ ಕೃಷ್ಣ ಸರ್ ಒಬ್ಬರು, ಹಾಗೆ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಶಾಸಕರು ಕೂಡ್ಲಿ ವಿಧಾನಸಭಾ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಅವರಿಗೆ ಈ ಈಗಿರ್ತಕ್ಕಂಥ ಸರ್ಕಾರ ಇಬ್ಬರಿಗೂ ಒಂದು ಕ್ಯಾಬಿನೆಟ್ನಲ್ಲಿ ಒಂದು ಸಚಿವ ಸ್ಥಾನ ಎನ್ ವೈ ಸಾರ್ಗೂ ಕೊಡಬೇಕು, ಚಿತ್ರದುರ್ಗ ಜಿಲ್ಲೆಯ ಪರವಾಗಿ, ಕೂಡ್ಲಿ ಬಳ ವಿಜಯನಗರ ಜಿಲ್ಲೆಯ ಪರವಾಗಿ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಸಾರಿಗೆ ಯಾವುದಾದೊಂದು ಆರೋಗ್ಯ ಇಲಾಖೆ ಆಗಲಿ ಯಾವುದೇ ಇಲಾಖೆ ಕೊಟ್ಟರು ಅದು ಒಂದು ಆ ಸರ್ಕಾರಕ್ಕೆ ಆ ಒಂದು ಘನತೆ ಗೌರವ ತರ್ತಕ್ಕಂಥ ಕೆಲಸ ಮಾಡ್ತಾರಂತ ನಾನು ಒಂದು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಿದ್ದೇನೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾರು ಸಮಾಜಕ್ಕಾಗಿ ರೈತರಿಗಾಗಿ ಶ್ರಮಪಟ್ಟು ಸರ್ಕಾರದ ಸೌಲಭ್ಯಗಳನ್ನು ಅಲ್ಲಿ ಅಲ್ಲಿ ಶಾಶ್ವತವಾದ ಕೆಲಸಗಳು ತರ್ತಾರೆ ಅಂತರ್ನ ಗಮನ ಹರಿಸಿ ಅವರಿಗೆ ಒಂದು ಸಚಿವ ಸ್ಥಾನ ಕೊಟ್ಟರೆ ನಿಮ್ಮ ಪಕ್ಷಕ್ಕೂ ಒಂದು ರಾಜ್ಯಕ್ಕೂ ರೈತರಿಗೂ ಒಂದು ಒಳ್ಳೆಯದಾಕತ್ತಂತ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಹುಚ್ಚವ್ವನಹಳ್ಳಿ ಮಂಜುನಾಥ ಬಣ, ದೇವ್ರ ಮನೆ ಮಹೇಶ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಒಂದೇ ಸೆಕೆಂಡ್. ರಾಗಪ್ಪ ಹಿಂಗೆ ಸೊನ್ನೆ ಮಾಡಿದಂದ್ರೆ ಮುಗ್ದೋದು.
ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದಿಂದ ಎಪ್ಪತ್ನಾಲ್ಕು ಕೆರೆ ನೀರು ತುಂಬಿಸುವ ಯೋಜನೆ ಕಾರ್ಯಕ್ರಮ ಏನಿದೆ, ಇದು ನಮ್ಮ ಕೂಡ್ಲಿಗಿ ತಾಲೂಕಿನ ಎಲ್ಲ ರೈತರಿಗೆ ಖುಷಿ ತರುವಂಥ ಒಂದು ವಿಚಾರ. ನಮ್ಮ ನಾಳೆ ನಡೆಯುವಂಥ ಕಾರ್ಯಕ್ರಮ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲೇ ಎಲ್ಲ ರೈತರು ಹಬ್ಬದ ಥರ ಆಚರಣೆ ಮಾಡ್ತಾ ಇದ್ದಾರೆ. ಯಾಕಂದರೆ ಸುಮಾರು ಹತ್ತು ಹದಿನೈದು ವರ್ಷದಿಂದ ರೈತರ ರೈತ ಪರ ಹೋರಾಟಗಾರರು, ವಿವಿಧ ಸಂಘಟನೆಗಳು ಹೋರಾಟದ ಪ್ರತಿಫಲವಾಗಿ ಇವತ್ತು ನಮ್ಮ ಕೂಡ್ಲಿಗಿ ತಾಲೂಕಿಗೆ ಒಂದು ನೀರು ಬಂದಿದೆ ಎಪ್ಪತ್ನಾಲ್ಕು ಕೆರೆಗಳಿಗೆ. ಅದೊಂದು ಹಬ್ಬದ ಥರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಹೋರಾಟಕ್ಕೆ ನಮಗೆ ಬೆಂಬಲ ಕೊಟ್ಟಂಥ ಸ್ಥಳೀಯ ಶಾಸಕರಾದಂಥ ಎನ್ ಟಿ ಶ್ರೀನಿವಾಸ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೂ ಹಿಂದಿನ ಶಾಸಕರಾದಂಥ ಎನ್ ವೈ ಗೋಪಾಲಕೃಷ್ಣ ಸರ್ ಅವರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ನಮ್ಮ ರೈತ ಸಂಘದ ಪರವಾಗಿ. ಇಷ್ಟು ಹೇಳಿ ನನ್ನ ಮಾತು.
ನಡೆಯುವಂಥ ಈ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ತಾಲೂಕಿನ ತಾಲೂಕಿನ ಟೌನ್ ಒಳಗಡೆ ಇರ್ತಕ್ಕಂಥ ನಮ್ಮ ರೈತರಷ್ಟೇ ಅಲ್ಲ, ಇಡೀ ತಾಲೂಕಿನ ಎಲ್ಲ ರೈತ ಬಂಧುಗಳು, ಎಲ್ಲ ಗ್ರಾಮೀಣರು ನಮಗೊಂದು ಹಿಂದೆಂದೂ ಜಾರಿಗೆ ಬರಲಾರ್ದಂಥ ಒಂದು ಯೋಜನೆ ಇದು. ನೀರಿಗೆ ನೀರೇ ನೀರು ಅಂತರ್ಜಲಕ್ಕೆ ತಪಸ್ ಮಾಡಿರ್ತಕ್ಕಂಥ ನಾವು ನಮ್ಮ ತಾಲೂಕಿನ ರೈತರು ಇವತ್ತು ನಮಗೆ ಪೂರಕವಾಗಿ ಒಂದು ಅಂತರ್ಜಲ ಅಭಿವೃದ್ಧಿ ಮತ್ತು ರೈತರಿಗೆ ಬದುಕ್ತಕ್ಕಂಥ ಒಂದು ಒಳ್ಳೆ ಸುಸಂದರ್ಭ, ಒಳ್ಳೆ ಜೀವನ ನಡೆಸ್ತಕ್ಕಂಥ ಒಂದು ಯಶಸ್ವಿಗೊಳಿಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ ನಮ್ಮ ರೈತ ಬಂಧುಗಳಲ್ಲಿ.
ಹೆಸರು?
ಕೂಡ್ಲಿಗಿ ತಾಲೂಕು ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯ ಅಡಿಯಲ್ಲಿ ನಮ್ಮ ರೈತರಿಗೆ ತುಂಬ ಅನುಕೂಲ ಆಗಿದೆ.
ಮಾರಪ್ಪ ಹುಲಿಕೆರೆ.
ಮುಂದಿನ ದಿನಗಳಲ್ಲಿ ನಮ್ಮ ಕೂಡ್ಲಿಗಿ ತಾಲೂಕು ಹಚ್ಚ ಹಸಿರಾಗಿ ಆಗುತ್ತದೆ. ನಮ್ಮ ಕು ರೈತರಿಗೆಲ್ಲ ಮುಂದೆ ನೀರಾವರಿ ಭೂಮಿಗಳಾಗುವ ಸಾಧ್ಯತೆ ಇರುತ್ತದೆ, ಅನುಕೂಲ ಆಗ್ತದೆ. ಇದೊಂದು ಎರಡು ಮಾತುಗಳನ್ನು ನಾನು.